ಅಧಿಕಾರಿಗಳು ಕಳೆದ 10 ವರ್ಷದಿಂದ ಈ ಭಾಗದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯವನ್ನು ಕೈಗೊಳ್ಳುತ್ತಿಲ್ಲ. ಹೀಗೆಂದು ಇಲ್ಲಿನ ಗ್ರಾಮಸ್ಥರು ಪಟ್ಟಣ ಪಂಚಾಯತ್ ಕಚೇರಿಗೆ ತೆರಳಿ ಆಕ್ರೋಶ ಹೊರಹಾಕಿದ ಘಟನೆ ಭಟ್ಕಳದಲ್ಲಿ ನಡೆದಿದೆ.
ಫುಲ್ ನೀರು ಬಂದು ಪೂರ ಕೊಚ್ಚಿಗೋದು ಜವಾಬ್ದಾರಿ ಯಾರು ಅದಕ್ಕೆ?
ಇವಾಗ ಜನ ಹೋಗ್ಬಿಡ್ತೀರಿ
ಅಲ್ಲ, ಹೊಸದೇ ಅಂತ ಇನ್ಸಿಡೆಂಟ್ ಅಂತೆಲ್ಲ ಗೊತ್ತದಲ್ಲ, ಅದನ್ನು
ಇಲ್ಲಾಂದ್ರೆ
ಗೊತ್ತ ಮೇಲೆ
ಕೂಡ ಬೇಜವಾಬ್ದಾರಿ
ನೀವು
ಈ ಕೇವಲ ಚೀಫ್ ಆಫೀಸರ್ ಏನಂತಾನೆ ಗೊತ್ತದೆ?
ಮಾಡ್ತಾರೆ.
ಮೊನ್ನೆಗೆ ಕೇವಲ
ಜಯಸ್ ಅವ್ರೆ, ಈ ಸಣ್ಣ
ಅಷ್ಟು ದೊಡ್ಡ ಯಾರು?
ಮಾತಾಡ್ತಾನೆ, ನೀವು Forest ಜಾಗ ನಮ್ಮ ಮನೆ ಕಟ್ಟಿರ ಅಂತಾನೆ.
ಇಟ್ಟಾಚಿಲ್ಲ ನಿಮ್ಮ ಹತ್ರ JCB. ಸಣ್ಣ JCB ತಂದಾಗ ನೀವು ಗಟ್ರ ಒಂದ್ ದಿವಸ ಕ್ಲಿಯರ್ ಮಾಡ್ಬೋದಲ್ಲ.
ಹೌದು, ಅಷ್ಟು ಅಷ್ಟು
ಈ ಲೇಬರ್ ಹಾಕೊಂಡು ಹತ್ತು ಕೆಲಸ ಮಾಡೋದು, ಬಿಟ್ಟಿಗೆ ಹೋಗೋದು, ಅದೆಲ್ಲ ಆಗ್ತದೆ
ಟ್ಯಾಕ್ಸ್ ಹಾಕ್ತಾರೆ ಯಾರು? ಫಾರೆಸ್ಟ್ ಜಾಗ ಮನೆ ಕಟ್ಟಿರ ಟ್ಯಾಕ್ಸ್ ಕೊಟ್ಟಾರೆ ಯಾರು? ಇವರೇ ಅಲ್ವಾ?
ಅಷ್ಟೆಲ್ಲ ಅನಾಹುತ ಆಗೋದು.
ಹುರುಳಿಸಾಲ್, ಮೇಲಿನ ಹಿತ್ಲು, ಕಂಡೆಕೊಡ್ಲು ಸೇರಿದಂತೆ ಕಡವಿನಕಟ್ಟೆ ವಾರ್ಡ್ ಜಾಲಿ ಪಟ್ಟಣ ಪಂಚಾಯತ್ನ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದು, ಅಧಿಕಾರಿಗಳು ಕಳೆದ 10 ವರ್ಷದಿಂದ ಈ ಭಾಗದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯವನ್ನು ಕೈಗೆತ್ತಿಕೊಳ್ಳುತ್ತಿಲ್ಲ ಎಂದು ಇಲ್ಲಿಯ ಗ್ರಾಮಸ್ಥರು ಜಾಲಿ ಪಟ್ಟಣ ಪಂಚಾಯತ್ ಕಚೇರಿ ಹತ್ತಿರ ಜಮಾವಣೆಗೊಂಡು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಪಂಚಾಯತ್ ಲೆವೆಲ್ ಉಂಟಲ್ಲ, ಪಂಚಾಯತ್ ಲೆವೆಲ್ ಇರುವಂತ
ಅಲ್ಲ, ನೀವು ಅಲ್ಲ, ಪಂಚಾಯತ್ ಹಾಕಿದ್ ಕಟ್ಟಾರೆ, ಎಷ್ಟ ಮಾಡಕ್ ಕಟ್ಟಾರಲ್ಲ.
ಅಲ್ಲ, ಪಂಚಾಯತ್ ಇರುವಾಗ ಸೂಪರ್ ಇತ್ತು, ಒಳ್ಳೆ ಕ್ಲೀನ್ ಆಗ್ತಿತ್ತು,
ಒಂದು 10% ಕೆಲಸ ಇತ್ತು, ಒಂದು 10% ಕೆಲಸ ಇತ್ತು.
ಒಳ್ಳೆ
ಈ ಪಟ್ಟಣ ಪಂಚಾಯತ್
ಅಷ್ಟೇ ಅಲ್ಲ
ಪಂಚಾಯತ್ ಆದ ನಂತರನೇ.
ವೇಸ್ಟ್.
ನೋಡಿ, ನಮ್ಮ ಏರಿಯಾ ಆ ಕಡಿಮಕಟ್ಟೆ ದೇವಸ್ಥಾನಕ್ಕೆ ಹೋಗುವಂತ ರೋಡು ಮೊದಲೇ PW ಸಂಬಂಧಪಡ್ತಿತ್ತು.
ಹೌದು, ಕ್ಲೀನ್ ಮಾಡ್ತಾರೆ ಕೆಲಸ
ಎಷ್ಟು ಕ್ಲೀನ್ ಮಾಡ್ತೀರ ಅಂತ ಹೇಳಿದ್ರೆ ಅಷ್ಟು ಎಷ್ಟು ಗ್ಯಾಪ್ ಅಲ್ಲಿ ಗಿಡ ಕಟಿಂಗ್ ಮಾಡ್ತಿರು. ಈಗ ಇವ್ರು ಗಿಡ ಕಟಿಂಗ್ ಮಾಡೋಕೆ 2-3 ಜನ ಬಿಡ್ತಾರೆ ಅವರು.
ವರ್ಷಕ್ಕೆ 2 ಸಲ ಗಿಡ ಕಟ್ ಮಾಡ್ತಿದ್ದಾರೆ, ಈ ವರ್ಷ ಒಂದ್ಸಲ ಗಿಡನೂ ಕಟ್ ಮಾಡೋದಿಲ್ಲ.
ಪಟ್ಟಣ ಪಂಚಾಯತ್ ರಚನೆಯಾಗಿ 10 ವರ್ಷಗಳೇ ಕಳೆದಿದೆ. ಆದರೂ ಅಭಿವೃದ್ಧಿ ಮಾತ್ರ ಶೂನ್ಯ. ಈ ಹಿಂದೆ ಗ್ರಾಮ ಪಂಚಾಯತ್ ಇದ್ದ ಸಂದರ್ಭಗಳಲ್ಲಿ ಎಲ್ಲ ಕೆಲಸವೂ ಸಲೀಸಾಗಿ ಆಗುತ್ತಿತ್ತು. ಇದೀಗ ಖಾಸಗಿಯವರು ತಮ್ಮ ಜಮೀನುಗಳಿಗೆ ಸಾಮಗ್ರಿಗಳನ್ನು ಒಯ್ಯಲು ನೀರು ಹರಿಯುವ ಹಳ್ಳಕ್ಕೆ ಮಣ್ಣು ತುಂಬಿದ್ದಾರೆ. ಇದರಿಂದಾಗಿ ಮಳೆಗಾಲದಲ್ಲಿ ಕೃತಕ ನೆರೆ ಸೃಷ್ಟಿಯಾಗಿ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ತುಂಬುತ್ತಿದೆ. ಈ ವಾರ್ಡಿನಲ್ಲಿರುವ ಗಟಾರಗಳಲ್ಲಿ ಹೂಳು ತುಂಬಿಕೊಂಡು ಮಳೆ ನೀರು ಸರಾಗವಾಗಿ ಹರಿದು ಹೋಗಲು ಅವಕಾಶವಿಲ್ಲದಂತಾಗಿದೆ. ಅಲ್ಲದೆ ಕಾಡು ಮರಗಳು ಒಣಗಿಕೊಂಡು 11 ಕೆವಿ ಲೈನ್ಗೆ ತಾಗಿಕೊಂಡಿದ್ದು ಗಾಳಿ ಮಳೆಗೆ ಅನಾಹುತ ಸಂಭವಿಸುವ ಸಾಧ್ಯತೆಗಳಿವೆ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಈ ಸಮಸ್ಯೆ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಪದೇ ಪದೇ ಅರ್ಜಿಯನ್ನ ನೀಡಿದರೂ ಅಧಿಕಾರಿಗಳು ಗಾಢ ನಿದ್ರೆಗೆ ಶರಣಾಗಿದ್ದಾರೆ ಎಂದು ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು.
ಇಲ್ಲ, ಅವರಿಗೆ ತುಂಬ ಸರಿ ಕೆಲಸ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲೂ ಅವರಿಗೆ ಮನವಿ ಮಾಡಿಯೇ ಆಯಿತು. ಮನವಿ ಮಾಡಿದ್ರು ಯಾವುದೇ ಮನವಿಗೆ ಸ್ಪಂದಿಸಲಿಲ್ಲ ಇಲ್ಲಿ ತನಕ. ಅದಕ್ಕೆ ಈ ಥರ ಆಕ್ರೋಶ ಆದ್ದು ನಮಗೆ. ಅಲ್ಲಿ ಈಗ ಮಳೆ ಬರ್ತದೆ ಇನ್ನು ಮುಂದೆ, ಅದಕ್ಕೆ ಗಟರ ಕ್ಲೀನ್ ಮಾಡಬೇಕು. ಯಾವ ಯಾವ ಕೆಲಸನೂ ಕೇಳಲಿಕ್ಕಿಲ್ಲ. ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಇದ್ದೇವೋ ಇಲ್ವೋ ನಮಗೆ ಗೊತ್ತಿಲ್ಲ, ನಾವು ಎಲ್ಲಿದ್ದೀವೋ ಅಂದ್ಕೊಂಡು. ಯಾವುದೇ ಅಧಿಕಾರಿಗಳಾಗಲಿ ಇವತ್ತಿನವರೆಗೂ ನಮ್ಗೆ ಏನೇ ಸ್ಪಂದನೆ ಮಾಡಲಿಲ್ಲ. ಅದಕ್ಕೋಸ್ಕರ ಇವತ್ತೊಂದು ಮನವಿ ಕೊಡುವ ಅಂತ ನಿಮ್ಮ ಮುಖಾಂತರ ತಿಳಿಸುವಂತ ಬಂದಿದ್ದೀವಿ.
ಸರ್. ಮತ್ತು ಹಿಂದಿನ ವರ್ಷ ಕೂಡ ಇದೇ ರೀತಿ ಇನ್ಸಿಡೆಂಟ್ ಆಗಿತ್ತು, ಸಾಕಷ್ಟು ಅನಾಹುತ ಕಾರಣ ಆಗಿತ್ತು ಇದೇ ಮಳೆ ಸಂದರ್ಭದಲ್ಲಿ. ಎಲ್ಲ ಅಧಿಕಾರಿಗಳು ಕೂಡ ಈಗಾಗಲೇ ಜಿಲ್ಲಾಧಿಕಾರಿಗಳು ಕೂಡ ಕರೆದು ಮನವಿ ಅವ್ರಿಗೂ ಕೂಡ ಮಾಹಿತಿಗಳು ಕೊಟ್ಟಿದ್ದಾರೆ. ಈಗಾಗಲೇ ಅವರಿಗೆ ಎಲ್ಲೆಲ್ಲೋ ಇನ್ಸಿಡೆಂಟ್ ಆಗುವಂಥ ಪೊಸಿಷನ್ ಪಾಯಿಂಟ್ ಇದೆ ನೋಡಿ, ಅದನ್ನು ಕುಲ್ಲಪಡಿಸಿ ಸಿದ್ಧಪಡಿಸ್ಬೇಕಂತ ಹೇಳಿದ್ದಾರೆ. ಆದರೂ ಕೂಡ ಈ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಬೇಜವಾಬ್ದಾರಿ ಮಾಡ್ತೇವೆ. ನಾವು ಈಗಾಗಲೇ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ನಾವು ನಮ್ಮ ಕಡವಿನಕಟ್ಟೆ ಕಂಡೆಕೋಡ ಭಾಗ ಕರೆದೆವು, ಅಲ್ಲಿ ಸಮಸ್ಯೆಗಳನ್ನ ಹೇಳಿದ್ದೀವಿ. ಹಿಂದಿನ ವರ್ಷ ಈ ಒಬ್ಬ ಖಾಸಗಿ ವ್ಯಕ್ತಿಗಳು ಕೆಲವರು ಈ ಮನೆ ಹೋಗುವಾಗೆಲ್ಲ ಅವರು ರೋಡೆಲ್ಲ ಗಟರ ಬ್ಲಾಕ್ ಮಾಡಿಕೊಂಡು ಮನೆ ಹೋಗ್ತಿದ್ರು, ಕಲ್ಲು ಮಣ್ಣೆಲ್ಲ ಹೊಡ್ಕೊಳ್ತಿದ್ರು. ಅದನ್ನು ಬಂದ ಕಾರಣ ಹೊಸತಿಗೆ ಆ ಒಂದು ನೀರು ಬಂದ ಫೋರ್ಸಲ್ಲಿ 2-3 ಮನೆಗೆ ಅನಾಹುತ ಆಗಿತ್ತು. ಅದನ್ನು ಕುಲ್ಲಪಡಿಸಿಕೊಡಿ ಅಂತ ನಾವು 2-3 ಸತಿ ಮನವಿ ಮಾಡಿದ್ರು ಕೂಡ ಇವತ್ತು ಕ್ಲೀನ್ ಇಲ್ಲ. ಕಂಪ್ಲೀಟ್ ಗಟ್ರ ಇದೆಯಲ್ಲ, ಅಲ್ಲಿ ಯಾವುದೇ ರೀತಿಯ ಗಟ್ರನ್ನು ಕ್ಲೀನ್ ಮಾಡಲಿ ಏನೇ ತನಕ. ಮರ ಮೇನ್ ಆಗಿರುವಂಥ ದೊಡ್ಡ ದೊಡ್ಡ ಹೆವಿ ಲೈನ್ ಎಲ್ಲ ಅಲ್ಗಡೆ ಇದೆ. ಅಲ್ಲೇನಾದರೂ ಶಾಲೆ ಮಕ್ಕಳು ಪ್ರತಿದಿನ ಕೂಡ ಶಾಲೆಗೆ ಮನೆಗೆ ಹೋಗ್ತಾ ಇರ್ತಾರೆ. ಮರ ಎಲ್ಲ ಕಂಪ್ಲೀಟು ಲೈನ್ ಮನ್ ಇದೆ. ಇವತ್ತು ಕಟಿಂಗ್ ಮಾಡಿ ಅಂತ ಹೇಳಿದ್ರೆ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಹೇಳಿದ್ರೆ ತಮ್ಮ ಸಂಬಂಧಪಡೋದಿಲ್ಲ, ಅದು ಫಾರೆಸ್ಟ್ ಇವ್ರಿಗೆ ಫಾರೆಸ್ಟ್ಗೆ ಹೇಳ್ಬೇಕಂತ ಹೇಳ್ತಾರೆ. ಹಾಗಿದ್ದು ಪಟ್ಟಣ ಪಂಚಾಯತ್ ಇವರು ಇರೋದು ಯಾಕಾಗುತ್ತೆ ನಾನು ಹೇಳೋದು. ಕಂಪ್ಲೇಂಟ್ ಮಾಡಿದ್ರು ಕೂಡ ಅದ್ರ ಬಗ್ಗೆ ಗಮನ ತಗೊಳ್ಳೋದಿಲ್ಲ ಅಂತ ಹೇಳಿದ್ರೆ ಇವ್ರು ಯಾಕಿರೋದು?
ಈ ಕುರಿತಾಗಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು ಹಾಗೂ ಭಟ್ಕಳ ತಹಶೀಲ್ದಾರ್ಗೆ ಮನವಿ ಪತ್ರ ನೀಡಲಾಗಿದ್ದು, ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್ ಗ್ರಾಮಸ್ಥರ ಎದುರೇ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ಆದಷ್ಟು ಬೇಗ ಕ್ರಮ ಕೈಗೊಳ್ಳಲು ಆದೇಶಿಸಿದರು. ಒಟ್ಟಿನಲ್ಲಿ ಸಚಿವರು ಮಳೆಗಾಲದ ಪೂರ್ವ ತಯಾರಿಯ ಕುರಿತಾಗಿ ಅಧಿಕಾರಿಗಳ ಸಭೆ ಕರೆದು ಅಧಿಕಾರಿಗಳಿಗೆ ಎಷ್ಟೇ ಬಿಸಿ ಮುಟ್ಟಿಸಿದರೂ ಉನ್ನತ ಸ್ಥಾನವನ್ನು ಅಲಂಕರಿಸಿರುವ ಅಧಿಕಾರಿಗಳದ್ದು ಮಾತ್ರ ಕಾರ್ಯಪ್ರವೃತ್ತರಾಗುವ ನಿಟ್ಟಿನಲ್ಲಿ ದಿವ್ಯ ನಿರ್ಲಕ್ಷ್ಯ. Vismaya news, Ishwar Naik, Bhatkal.